ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ನೋಡಿ, ಇದು ಕೂಡ ಒಂದು ಸ್ಯಾರಿಯಲ್ಲಿ ರೆಡಿ ಮಾಡಿರುವಂತಹ ಒಂದು ಡ್ರೆಸ್ಸು. ಇದು ಬಂದು ಪಲ್ಲುವಲ್ಲಿ ಬಂದಿದೆ, ಪಲ್ಲುನ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಡಬಲ್ ಲೇಯರ್ ಬರುತ್ತೆ ಫ್ರಂಟಲ್ಲಿ ಈ ರೀತಿಯಾಗಿ. ಅಲ್ಲದೆ ಲೇಸ್ನ ಕೊಟ್ಟಿದ್ದೀನಿ ನೋಡಿ ಈ ರೀತಿಯಾಗಿ. ಎರಡೂ ಕಡೆ ಏನು ಡಬಲ್ ಲೇಯರ್ ಬಂದಿದೆ, ಎರಡೂ ಕಡೆ ನೋಡಿ ಈ ರೀತಿಯಾಗಿ ಲೇಸ್ನ ಕೊಟ್ಟಿದ್ದೀನಿ. ಈ ಕಡೆಯೂ ಕೊಟ್ಟಿದ್ದೀನಿ, ಹಾಗೆ ನೆಕ್ಕಿಗೂ ಸ್ವಲ್ಪ ಈ ಥರ ಲೇಸ್ನ ಕೊಟ್ಟಿದ್ದೀನಿ. ಹಾಗೆ ಇಲ್ಲಿ ಫ್ರಂಟಲ್ಲಿ ನೋಡಿ ಈ ರೀತಿಯಾಗಿ ಲಕ್ಟನ್ನು ಕೊಟ್ಟಿದ್ದೀನಿ. ಈ ರೀತಿ ಜಿಗ್ಜಾಗ್ ಶೇಪಲ್ಲಿ ಈ ರೀತಿಯಾಗಿ ಕೂರಿಸಿ ಇಲ್ಲಿ ಒಂದು ಸಿಂಪಲ್ಲಾಗಿ ಲಕ್ಟನ್ನು ಕೊಟ್ಟಿದ್ದೀನಿ. ಇದಕ್ಕೆ ಕೂಡ ಅಷ್ಟೇ ಲೇಸ್ನ ಹಾಕಿ ನಾನು ಲಕ್ಟನ್ನು ಮಾಡಿರೋದು. ಆ ಬ್ಲೂವಿಗೆ ಗೋಲ್ಡ್ ಲೇಸ್ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಅಲ್ಲದೆ ಬ್ಯಾಕಲ್ಲಿ ನೋಡಿ ಈ ರೀತಿಯಾಗಿ ನೆಕ್ನ ಇಟ್ಟಿದ್ದೀನಿ. ಹಾಗೆ ಈ ರೀತಿಯಾಗಿ ಡಬಲ್ ಕಲರಲ್ಲಿ ಲಕ್ಟನ್ನು ಕೊಟ್ಟಿದ್ದೀನಿ. ವೈಟು ಮತ್ತು ಬ್ಲೂ ಕಾಂಬಿನೇಷನಲ್ಲಿ ಚೆನ್ನಾಗಿ ಕಾಣುತ್ತೆ. ಹಾಗೆ ನಾವು ಯೋಕಲ್ಲಿ ಕೂಡ ಇದೇ ರೀತಿಯಾಗಿ ಕಾಂಬಿನೇಷನಲ್ಲಿ ಮಾಡಿರೋದ್ರಿಂದ ಲಕ್ಟನ್ನು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ. ಅಲ್ಲದೆ ಈಗ ನಾನು ನೋಡ್ತಾ ಇದ್ದೀರಲ್ಲ, ಇದು ಎಷ್ಟು ಬ್ರಾಡ್ ಬರುತ್ತೆ ಅಂತ. ನಿಮಗೆ ಬಾಟಮಲ್ಲಿ ಬಾರ್ಡರ್ ಕೂಡ ಬಂದಿದೆ. ಹಾಗೆ ಪೂರ್ತಿ ಲೆಂತ್ ಗೌನ್ ಬರುತ್ತೆ ಫ್ರೆಂಡ್ಸ್, ಫುಲ್ ಲೆಂತ್ ಇದೆ. ಹಾಗೆಯೇ ನಾನು ಲೈನಿಂಗ್ ಅನ್ನೋದನ್ನ ಕೊಡಬೇಕಾದ್ರೂ ಅಷ್ಟೇ ಫುಲ್ಲು ಬ್ರಾಡಾಗಿಯೇ ಕೊಟ್ಟಿರ್ತೀನಿ, ಹಾಗೆ ಲೆಂತೂ ಕೊಟ್ಟಿರ್ತೀನಿ. ಯಾಕಂದರೆ ತುಂಡ ಎಲ್ಲ ಕೊಟ್ಟಾಗ ನೀವು ವೇರ್ ಮಾಡಿದಾಗ ಅಷ್ಟು ಕಂಫರ್ಟಬಲ್ ಆಗಿರಲ್ಲ, ಚೆನ್ನಾಗಿ ಕೂತ್ಕೊಳ್ಳಲ್ಲ. ಹಾಗಾಗಿ ನೋಡಿ ಈ ರೀತಿಯಾಗಿ ನಾನು ಲೈನಿಂಗ್ನ ಲೆಂತಿನೂ ಕೊಟ್ಟಿರ್ತೀನಿ, ಹಾಗೆ ಬ್ರಾಡ್ ಕೂಡ ಕೊಟ್ಟಿದ್ದೀನಿ. ಪೂರ್ತಿ ಲೆಂತಿ ಗೌನ್ ಫ್ರೆಂಡ್ಸ್ ಇದು. ಒಂದು ಸ್ಯಾರಿಯಲ್ಲಿ ಈ ರೀತಿಯಾಗಿ ಮಾಡಿದ್ದೀನಿ. ನೋಡಿ ಹೇಗೆ ಬಂದಿದೆ ಅನ್ನೋದನ್ನು. ಬ್ರಾಡು ಅಷ್ಟೇ ತುಂಬಾ ಬ್ರಾಡ್ ಅನ್ನೋದು ಕೂಡ ಬಂದಿರತ್ತೆ.
ಹಲೋ ಫ್ರೆಂಡ್ಸ್, ಇದು ನಾರ್ಮಲ್ ಪ್ಯಾಂಟು. ಪ್ಯಾಂಟ್ದೇನು ನಾನು ಜಾಸ್ತಿ ತೋರಿಸೋದಕ್ಕೆ ಹೋಗಲ್ಲ, ನಾರ್ಮಲ್ ಪ್ಯಾಂಟ್. ಬಟ್ ಟಾಪಲ್ಲಿ ನಾನು ಏನು ಚೇಂಜಸ್ ಮಾಡಿದ್ದೀನಿ ಅಂದರೆ, ಎಲ್ಲರಿಗೂ ಹಾಲ್ಟರ್ ನೆಕ್ ಕಾಲರು ಕ್ಲೋಸಲ್ಲೇ ಜಾಸ್ತಿ ಚೂಡಿದಾರ್ಗೆ ಹೊಲಿತಾ ಇದ್ದಿದ್ದು. ನಾನು ಹಾಲ್ಟರ್ ನೆಕ್ಕಿಗೆ ನೋಡಿ ಈ ಥರ ವಾಟರ್ ಡ್ರಾಪ್ನ ಇಟ್ಟಿದ್ದೀನಿ. ನೋಡಿ ಈ ಥರ ಬರುತ್ತೆ ಶೇಪು. ಅಂದರೆ ಇದು ಈ ಥರ ಆಯಿತು ಅಂದರೆ ನಿಮಗೆ ನೀಟಾಗಿ ಶೇಪ್ ಕಾಣುತ್ತೆ. ನೋಡಿ ಈ ಥರ ಇಟ್ಟಿದ್ದೀನಿ. ಅಂದರೆ ನಾವು ನಾರ್ಮಲ್ ಕಾಲರ್ಗೆ ಈ ಥರದ್ದೆಲ್ಲ ಇಡ್ತಾ ಇದ್ವಿ. ನಾನು ಈ ಸರಿ ಏನು ಮಾಡಿದ್ದೀನಿ ಅಂದರೆ ಹಾಲ್ಟರ್ ನೆಕ್ಕಿಗೆ ಈ ಥರ ಓಪನ್ ಮಾಡಿದ್ದೀನಿ. ಅಂದರೆ ಇದು ಬೇರೆ ಥರ ಕಲರ್ಸ್, 2-3 ಥರ ಕಲರ್ ಇದ್ದಿದ್ರೆ ಬೇಕಾದ್ರೆ ಬೇರೆ ಥರನೇ ಚೇಂಜ್ ಮಾಡಿ ಥ್ರೆಡ್ ಪೈಪಿಂಗ್ ಎಲ್ಲ ಕೊಡ್ಬೋದಿತ್ತು. ಬಟ್ ಪ್ಯಾಂಟು ಮತ್ತು ಟಾಪು ಎರಡೂ ಒಂದೇ ಥರ ಇರೋದ್ರಿಂದ ಈ ಥರ ಇಟ್ಟಿದ್ದೀನಿ. ಫ್ರಂಟಲ್ಲಿ ನೋಡಿ ಹಾಲ್ಟರ್ ನೆಕ್ ಈ ಥರ ಇಟ್ಟಿದ್ದೀನಿ. 3/4 ಬರುತ್ತೆ. ಹಾಗೆಯೇ ಇದು ಸೈಡ್ ಸ್ಲೀಟ್, ಸಾರಿ ಎಲ್ ಸೈಡ್ ಅಂದರೆ ಒಂದು ಇಲ್ಲಿ ತನಕ ಬರುತ್ತೆ ಸ್ಲೀವ್ಸ್ ಅನ್ನೋದು. ಮಾಮೂಲಿ ಸೈಡ್ ಸ್ಲೀವ್ ಇಟ್ಟಿದ್ದೀನಿ. ತುಂಬಾ ಸಿಂಪಲ್ ಆಗಿರುತ್ತೆ. ಈ ಕ್ಲೋಸ್ ನೆಕ್ ಏನಾದ್ರು ಬೇಕು ಅಂತ ಅಂದರೆ close neck with neck design ಆಯಿತು ಅಂದರೆ ನೋಡಿ ಈ ಥರ ಚೇಂಜಸ್ ಮಾಡ್ತಾ ಇರ್ಬೋದು. ಅಥವಾ ನಿಮ್ಗೆ ಯಾವ ಥರ ಪ್ಯಾಟ್ರನ್ ಬೇಕು ಅಂತಂದರೆ ಅದನ್ನು ಕೂಡ ಸ್ಟಿಚ್ ಮಾಡಿ ಕೊಡ್ತೀವಿ.
ನೋಡಿ, ಇದು ಕೂಡ ಸ್ಟಿಚ್ ಮಾಡಿರೋ ಒಂದು ಟಾಪು.
ಕೂಡ ತೋರಿಸ್ತೀನಿ. ತೋರಿಸೋಣ ಅಂದರೆ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ನೋಡಿ, ಈ ರೀತಿಯಾಗಿ ಅಂದರೆ ಇಲ್ಲಿಗೆ ಒಂದು ಲೇಸ್ ಇಟ್ಟಿದ್ದೀನಿ. ಈ ರೀತಿಯಾಗಿ ಒಂದು ಥ್ರೆಡ್ ಪೈಪಿಂಗ್, ತುಂಬಾ ಸ್ಮಾಲ್ ಥ್ರೆಡ್ ಪೈಪಿಂಗ್ ಇಟ್ಟಿದ್ದೀನಿ ನೋಡಿ, ಈ ರೀತಿಯಾಗಿ ಇಟ್ಟಿದ್ದೀನಿ. ಹಾಗೆಯೇ ಬ್ಯಾಕ್ ಬಂದು ಜಿಪ್ ಇಟ್ಟಿದ್ದೀನಿ, ಥ್ರೆಡ್ ಪೈಪಿಂಗ್ ಇಟ್ಟಿದ್ದೀನಿ. ಹಾಗೆಯೇ ಸ್ಪೆಷಲ್ಲಾಗಿ ಲಕ್ಟನ್ಸ್ ಮಾಡಿದ್ದೀನಿ ನೋಡಿ, ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಒಂದೊಂದು ಬೀಡ್ ಕೂಡ ಇದೆ ನೋಡಿ ಆ ಲಕ್ಟನ್ಸ್ಗಳಲ್ಲಿ. ಮತ್ತು ಈ ಥರ ಈ ವೇರ್ ಮಾಡಿದಾಗ ಈ ಥರ ಆಯಿತು ಅಂದಾಗ ಒಂಥರ ಲುಕಿಂಗ್ ತುಂಬಾ ಚೆನ್ನಾಗಿ ಬರುತ್ತೆ. ಸ್ಲೀವ್ನ ನೋಡಿ ಯಾವ ರೀತಿ ಇಟ್ಟಿದ್ದೀನಿ ಅಂತ. ಇದು ಸ್ವಲ್ಪ ಪಫ್ ಸ್ಲೀವ್ ಥರನೂ ಬರುತ್ತೆ, ವಿತ್ ಇಲ್ಲಿ ಕಫ್ ಬರುತ್ತಲ್ಲ ಆ ಥರನೂ ಬರುತ್ತೆ. ಹಾಗೆಯೇ ಒಂದು 3 ಬಟನ್ನ ಇಟ್ಟಿದ್ದೀನಿ. ನಿಮಗೆ ಇಲ್ಲಿ ಕೂಡ ರಿಂಕಲ್ ಥರ ಬಂದು ಈ ಥರ ಕಫ್ ಬಂದಿರುತ್ತೆ. ಹಾಗೆ ಇಲ್ಲಿ ಮೇಲೆ ಕೂಡ ಅಷ್ಟೇ ಫುಲ್ ಸ್ಲೀವ್ಸ್ ಬರುತ್ತೆ, ಈ ಥರ ಇಟ್ಟಿದ್ದೀನಿ. ಮತ್ತು ಪ್ಯಾಟ್ರನ್ ತುಂಬಾ ಚೆನ್ನಾಗಿದೆ ನೋಡಿ ಈ ರೀತಿಯಾಗಿ. ಹಾಗೆಯೇ ನಾರ್ಮಲಾಗಿ ಸೈಡ್ ಸ್ಲಿಟ್ ಬರುತ್ತಲ್ಲ, ಇಲ್ಲಿ ಸೈಡ್ ಸ್ಲಿಟ್ ಇಟ್ಟಿದ್ದೀನಿ. ಮತ್ತು ಈ ಡಿಸೈನಿಗೆ ನೋಡಿ ತುಂಬಾ ಚೆನ್ನಾಗಿ ಕಾಣುತ್ತೆ, ಬೋರ್ಡರ್ ಎಲ್ಲ ಬಂದಿರೋದ್ರಿಂದ ಸ್ಲೀವ್ಸು ಮತ್ತು ಈ ಲಕ್ಟನು ಎಲ್ಲ ತುಂಬಾ ಲುಕಿಂಗ್ ಆಗಿ ಕಾಣುತ್ತೆ. ಇದ್ರದ್ದು ಪ್ಯಾಂಟು ಸ್ವಲ್ಪ ಡಿಫ್ರೆಂಟ್ ಇದೆ ನೋಡಿ ಫ್ರೆಂಡ್ಸ್. ಪ್ಯಾಂಟು ಯಾವ ಥರ ಬಂದಿದೆ ಅಂತ ಫುಲ್ ಫ್ರಿಲ್ ಥರ ಬಂದಿರುತ್ತೆ ನೋಡಿ ಈ ರೀತಿ. ಇಲ್ಲಿ ಎಲಾಸ್ಟಿಕ್ ಬರಬೇಕು ಆ್ಯಕ್ಚುಲಿ, ಬಟ್ ಅವ್ರು ಎಲಾಸ್ಟಿಕ್ ಬೇಡ ಅಂತ ಹೇಳಿರೋದ್ರಿಂದ ನಾನು ನಾರ್ಮಲ್ ಈ ಥರನೇ ಇಟ್ಟಿದ್ದೀನಿ. ಅಲ್ಲದೆ ನಿಮಗೆ ಬಾಟಮಲ್ಲೂ ಅಷ್ಟೇ, ಬಾಟಮ್ ತುಂಬಾ ನೋಡಿ ಈ ರೀತಿಯಾಗಿ ಚಿಕ್ಕ ಬಂದು ಇಲ್ಲಿ ಕ್ಯಾನ್ವಾಸ್ ಕೊಟ್ಟು ಈ ರೀತಿಯಾಗಿ ಮಾಡಿರ್ತಾರೆ. ಇಲ್ಲಿ ನಾನು ಲೇಸ್ ಕೊಡಿ ಅಂತ ಹೇಳಿದರು, ಸೊ ಹಾಗಾಗಿ ಈ ಥರ ಲೇಸ್ನ ಕೊಟ್ಟಿದ್ದೀನಿ. ಫುಲ್ ಹಿಂಗೆ ನೀಟಾಗಿ ಕೂತ್ಕೊಳ್ಳುತ್ತೆ, ಒಳ್ಳೆ ಪಟೆಲ್ಲ ಕೂತ್ಕೊಳ್ಳುತ್ತಲ್ಲ ಆ ಥರ ಕೂತ್ಕೊಳ್ಳುತ್ತೆ, ಚೆನ್ನಾಗಿ ಕಾಣುತ್ತೆ ತುಂಬಾ ಫ್ರಿಲ್ ಇತ್ತು ಅಂತಂದರೆ. ಈ ಪ್ಯಾಂಟಿಗೆ 3.5 ಮೀಟರ್ ಬಟ್ಟೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಬಟ್ಟೆ ಇತ್ತು ಅಂತ ಅಂದಾಗ ನಿಮಗೆ ಲುಕಿಂಗ್ ಅನ್ನೋದು ಚೆನ್ನಾಗಿ ಬರುತ್ತೆ. ಇನ್ನೊಂದು ಸೇಮ್ ಇದೇ ಥರ ಮಾಡಿದ್ದೀನಿ, ಬಟ್ ಇಷ್ಟು ಫ್ರಿಲ್ಲು ಇಷ್ಟು ಬಟ್ಟೆ ಬಂದಿರಲಿಲ್ಲ ಅಂತ ಸ್ವಲ್ಪ ಲುಕಿಂಗ್ ಅಷ್ಟು ಚೆನ್ನಾಗಿ ಬಂದಿಲ್ಲ, ಬಟ್ ಚೆನ್ನಾಗಿ ಬಂದಿದೆ. ಬಟ್ಟೆ ಜಾಸ್ತಿ ಇತ್ತು ಅಂತ ಅಂದಾಗ ನೋಡಿ ಈ ರೀತಿಯಾಗಿ ಮಾಡ್ಬೋದು. ಇದು ಫುಲ್ ಎಲಾಸ್ಟಿಕ್ ಹಾಕ್ಕೊಂಡ್ರೂ ಬೆಟರ್ ಇರುತ್ತೆ, ಎಲಾಸ್ಟಿಕ್ ಬೇಡ ಅಂದರೆ ಈ ರೀತಿ ಬೇಕಾದರೂ ಮಾಡ್ಬೋದು. ನೋಡಿ ಇದು ಬ್ಲ್ಯಾಕ್ ಅಂದರೆ ಜಸ್ಟ್ ಇಷ್ಟು ಮಾತ್ರ ಇತ್ತು. ನಾನು ಅದು ಸೇಮ್ ಕಲರ್ದು ಕ್ಲಾತ್ನ ತಂದು ನೋಡಿ ಥ್ರೆಡ್ ಪೈಪಿಂಗು ಮಾಡಿಲ್ಲ, ಇದಕ್ಕೆ ಸ್ವಲ್ಪ ದಪ್ಪ ಪೈಪಿಂಗ್ ಮಾಡಿದ್ದೀನಿ. ದಪ್ಪ ಪೈಪಿಂಗ್ ಮಾಡಿದ್ರೆ ಇದಕ್ಕೆ ಲುಕ್ ಬರುತ್ತೆ ಅಂತ, ಥ್ರೆಡ್ ಪೈಪಿಂಗ್ ಮಾಡಿದ್ರೆ ಅಂಥ ಲುಕ್ ಬರಲ್ಲ ಅನಿಸ್ತು. ಸೊ ಹಾಗಾಗಿ ಸ್ವಲ್ಪ ನಾರ್ಮಲ್ ಆಗಿಯೇ ಪೈಪಿಂಗು ಸ್ವಲ್ಪ ದಪ್ಪ ಮಾಡಿದ್ದೀನಿ. ಹಾಗೆಯೇ ಇಲ್ಲಿ ನೋಡಿ ಈ ಥರ ನೆಕ್ ಇದು ಮಾಡಿಬಿಟ್ಟು ಇಲ್ಲೆಲ್ಲ ಬೀಡ್ ಹಾಕಿದ್ದೀನಿ. ಬೀಡ್ ಇಲ್ಲೆಲ್ಲ ಬೀಡ್ ಇದೆಯಲ್ಲ, ಇದಕ್ಕೂ ಲುಕಿಂಗ್ ಚೆನ್ನಾಗಿ ಬರುತ್ತೆ ಅಂತ. ಹಾಗೆಯೇ ಬ್ಯಾಕು ನಾರ್ಮಲು ಜಿಪ್ ಇಟ್ಟಿದ್ದೀನಿ, ಹಾಗೆಯೇ ಪೈಪಿಂಗ್ ಕೂಡ ಮಾಡಿದ್ದೀನಿ. ಇದಕ್ಕೆ ಲಕ್ಟನು ಕಲರ್ ಕಾಂಬಿನೇಷನ್ ಅಂದರೆ ಎರಡು ಕಲರ್ ಮಿಕ್ಸಲ್ಲಿ ಈ ರೀತಿಯಾಗಿ ಲಕ್ಟನ್ನ ಮಾಡಿದ್ದೀನಿ.
ಅಲ್ಲದೆ ಈಗ ಸ್ವಲ್ಪ ಉದ್ದ ಮಾಡಿದ್ದೀನಿ. ಈಗ ಸ್ವಲ್ಪ ಎಲ್ಲ ಉದ್ದ ಇರೋದು ಫ್ಯಾಷನ್ ಇದೆಯಲ್ಲ, ಲಕ್ಟನ್ಸು ಜಾಸ್ತಿ ಉದ್ದ ಥರ ಬರೋ ಥರ, ಹಾಗೆ ಬಂಚ್ ಥರ ಒಂದೊಂದಕ್ಕೆ ಒಂದೊಂದು ಥರ ಮಾಡಿದ್ದೀನಿ ನೋಡಿ. ಈ ರೀತಿಯಾಗಿ ಇಟ್ಟಿದ್ದೀನಿ ಇಲ್ಲಿ ಲಕ್ಟನ್ಸ್ನ. ಇದ್ರದ್ದು ಪ್ಯಾಂಟ್ ಹೇಳದ್ನಲ್ಲ ಫ್ರೆಂಡ್ಸ್ ನಾನು, ಸ್ವಲ್ಪ ಅಂದರೆ ಬಟ್ಟೆ ಅಂತ ಇರಲಿಲ್ಲ, ಮಾಮೂಲಿ 2 ಮೀಟರ್ ಬಟ್ಟೆ ಬರುತ್ತಲ್ಲ ಅಷ್ಟೇ ಇತ್ತು. ಸೊ ಅದಕ್ಕೇ ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಬೇರೆ ಕ್ಲಾತ್ನ ಕೊಟ್ಟಿದ್ದೀನಿ ಇಲ್ಲಿ ಮೇಲ್ಗಡೆಗೆ ಮಾತ್ರ. ಮತ್ತು ಫ್ರಿಲ್ಲು ಅಷ್ಟೊಂದು ಬಂದಿಲ್ಲ ನೋಡಿ, ಕಾಣಿಸ್ತಾ ಇದೆ ಅಲ್ವಾ, ಅಷ್ಟು ಫ್ರಿಲ್ ಬಂದಿಲ್ಲ, ನಾರ್ಮಲ್ ಥರನೇ ಬರುತ್ತೆ. ಬಟ್ ಬಾಟಮಲ್ಲಿ ಪೂರ್ತಿ ತೊಗೊಂಡಿದ್ದೀನಿ ನೋಡಿ ಈ ರೀತಿಯಾಗಿ. ಬಾಟಮಲ್ಲಿ ಈ ರೀತಿ ತೊಗೊಂಡು ಇಲ್ಲಿ ಲೇಸ್ನ ಕೊಟ್ಟಿದ್ದೀನಿ. ಇಲ್ಲಿ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ, ಮೇಲೆ ಅಷ್ಟು ಪರ್ಫೆಕ್ಟಾಗಿ ಕೂತ್ಕೊಳ್ಳಲ್ಲ, ಮೇಲೆ ನಿಮಗೆ ಅಷ್ಟು ಪರ್ಫೆಕ್ಟಾಗಿ ಕೂರಲ್ಲ. ಬಟ್ ಲುಕಿಂಗ್ ಅನ್ನೋದು ನಿಮಗೆ ಚೆನ್ನಾಗಿ ಬಂದಿದೆ. ಹಿಜಾರಾ ಪ್ಯಾಂಟ್ ಅಂತಾರೆ ಫ್ರೆಂಡ್ಸ್ ಇನ್ನು. ಬಟ್ ಈಗೆಲ್ಲ ಸ್ವಲ್ಪ ಜಾಸ್ತಿನೇ ಟ್ರೆಂಡಿಂಗ್ನಲ್ಲಿದೆ. ಲೇಸ್ ಇಲ್ಲ ಅಂದರೂ ಚೆನ್ನಾಗಿರತ್ತೆ. ಲೇಸ್ ಬೇಕು ಅಂತ ಹೇಳಿರೋದ್ರಿಂದ ಲೇಸ್ನ ಕೊಟ್ಟಿದ್ದೀನಿ. ಇಲ್ಲಾಂದರೆ ಕ್ಯಾನ್ವಾಸು ನೀಟಾಗಿ ಕೂತ್ಕೊಳ್ಳುತ್ತೆ. ನಮ್ಮದು ಹಿಪ್ ಬರುತ್ತಲ್ಲ ಅಲ್ಲಿಗೆ ನೀಟಾಗಿ ಆ್ಯಂಕಲ್ ಬರುತ್ತಲ್ಲ, ಆ್ಯಂಕಲಿಗೆ ಕರೆಕ್ಟಾಗಿ ಇದು ಕೂತ್ಕೊಳ್ಳುತ್ತೆ. ಕೂತ್ಕೊಂಡಾಗ ನಿಮಗೆ ಇಲ್ಲಿ ನೀಟಾಗಿ ಕಾಣಿಸುತ್ತೆ. ಇದನ್ನು ಅಷ್ಟೇ, ಇಲ್ಲಿ ಎಲಾಸ್ಟಿಕ್ ಕೊಡ್ಬೋದು. ನಾ ಎಲಾಸ್ಟಿಕ್ ಬೇಕು ಅಂದರೆ ಎಲಾಸ್ಟಿಕ್ ಕೊಟ್ಕೋಬೋದು, ಎಲಾಸ್ಟಿಕ್ ಬೇಡ ಅಂದರೆ ನಾರ್ಮಲ್. ಅಂದರೆ ಇಲ್ಲಿ ಜಾಸ್ತಿ ಫ್ರಿಲ್ ಬಂದಿಲ್ಲದೆ ಇರೋದ್ರಿಂದ ಸ್ವಲ್ಪ ಹಿಡ್ದಿದ್ದೀನಿ, ಅಷ್ಟು ಇದಾಗಿ ಕಾಣಲ್ಲ ಇಲ್ಲಿ ಮೇಲ್ಗಡೆ. ಬಟ್ ಬಾಟಮಲ್ಲಿ ಮಾತ್ರ ಚೆನ್ನಾಗಿ ಕಾಣುತ್ತೆ. ಯಾಕಂದರೆ ಈ ಥರ ಏನಾದ್ರು ಬಾರ್ಡರ್ಸ್ ಇತ್ತು ಅಂತ ಅಂದಾಗ ಈ ಥರ ಪ್ಯಾಂಟ್ಸ್ನ ನೀವು ಯೂಸ್ ಮಾಡಿದ್ರೆ ತುಂಬಾ ಲುಕಿಂಗ್ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಇದು ನೋಡಿ ಫ್ರೆಂಡ್ಸ್, ಇದು ಏನಂತಂದರೆ ಇದಕ್ಕೆ ವರ್ಕ್ ಎಲ್ಲ ಇರೋದ್ರಿಂದ ಜಾಸ್ತಿ ನೆಕ್ಕೆಲ್ಲ ಏನು ಇದು ಮಾಡಿಲ್ಲ, ಜಸ್ಟ್ ಹಾಗೇ ಏನು ನೆಕ್ಕಿದೆ ಅದಕ್ಕೆ ಹಾಗೆ ಫಿನಿಶಿಂಗ್ ಮಾಡಿದ್ದೀನಿ. ಬ್ಯಾಕಿಗೆ ಮಾತ್ರ ನೋಡಿ ಈ ರೀತಿಯಾಗಿ ಇಟ್ಟು ಇಲ್ಲಿ ಜಿಪ್ಪು ಬಟನು ಹುಕ್ಕು ಎಲ್ಲ ರೆಡಿ ಮಾಡಿದ್ದೀನಿ. ಹಾಗೆಯೇ ಇದು ಲಕ್ಟನ್ಸು ಇದಕ್ಕೂ ಅಷ್ಟೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಹಾಗೆಯೇ ಇದು ಜಾಸ್ತಿ ಟೈ ಮಾಡೋದು ಬೇಡ, ಜಸ್ಟ್ ಹಿಂಗೆ ಮಾಡಿದ್ರೆ ಲುಕಿಂಗ್ ಚೆನ್ನಾಗಿರುತ್ತೆ ಅಂತ ನೋಡಿ ಈ ರೀತಿಯಾಗಿ ಕಾಣುತ್ತೆ. ವೇರ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣುತ್ತೆ. ಸ್ಲೀವ್ಸಲ್ಲೂ ಅಷ್ಟೇ ಜಸ್ಟ್ ಬಾರ್ಡರ್ ಇತ್ತು, ಸೊ ಹಾಗಾಗಿ ಜಸ್ಟ್ ಹಾಗೇ ಸ್ಲೀವ್ ಅಟ್ಯಾಚ್ ಮಾಡಿದ್ದೀನಿ. ಸ್ವಲ್ಪ ಈ ಥರ ಮಾಡಿದ್ದೀನಿ ಫ್ರೆಂಡ್ಸ್, ಅನಾರ್ಕಲಿ ಥರ ಬರುತ್ತಲ್ಲ ನೋಡಿ, ಈ ಥರ ಬಾರ್ಡರ್ಸ್ ಎಲ್ಲ ನೀಟಾಗಿ ಕೂತ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಈ ರೀತಿಯಾಗಿ ಸ್ಟಿಚ್ ಹಾಕಿದ್ದೀನಿ. ಲಕ್ಟನ್ಸ್ದು ಅಷ್ಟೇ, ಗೋಲ್ಡು ಇದು ಕಾಂಬಿನೇಷನ್ ಇರೋದ್ರಿಂದ ನೋಡಿ ಈ ರೀತಿಯಾಗಿ ಲಕ್ಟನ್ನು ಮತ್ತು ಇದನ್ನು ಈ ರೀತಿ ಇಲ್ಲೊಂದು ಒಂದು ಸ್ಕ್ವೇರ್ ಥರ ತಗೊಂಡು ಆಮೇಲೆ ಕಾಂಬಿನೇಷನಲ್ಲಿ ಈ ರೀತಿಯಾಗಿ ಲಕ್ಟನ್ನು ರೆಡಿ ಮಾಡಿದ್ದೀನಿ. ಇದಕ್ಕೆ ಪ್ಯಾಂಟ್ ಬಂದು ನೋಡಿ ಈ ರೀತಿಯಾಗಿ ಪ್ಯಾರಲಲ್ ಪ್ಯಾಂಟ್ ಬರುತ್ತಲ್ಲ ಈ ರೀತಿಯಾಗಿ ಇಟ್ಟಿದ್ದೀನಿ. ಅಲ್ಲದೆ ಲೈನಿಂಗ್ ಕೂಡ ಇಟ್ಟಿದ್ದೀನಿ ಫ್ರೆಂಡ್ಸ್ ನೋಡಿ ಈ ರೀತಿಯಾಗಿ.
ನೋಡಿ, ಈ ರೀತಿಯಾಗಿ ಲೈನಿಂಗ್ನ ಕೂಡ ಇಟ್ಟಿದ್ದೀನಿ. ಲೈನಿಂಗ್ ಇಲ್ಲ ಅಂದರೆ ಇದು ಅಷ್ಟು ಇದು ಬರಲ್ಲ, ಇದು ಈ ಥರ ಜಾರ್ಜೆಟ್ ಥರ ಕ್ಲಾತ್ ಆದ್ದರಿಂದ ಸೊ ಈ ರೀತಿಯಾಗಿ ಲೈನಿಂಗ್ನ ಇಟ್ಬಿಟ್ಟು ಬಾರ್ಡರ್ನ ಈ ರೀತಿಯಾಗಿ ಕೂರಿಸಿದ್ದೀನಿ ನೋಡಿ. ಈ ಥರ ಇದಕ್ಕೆ ಪೂರ್ತಿ ಎಲಾಸ್ಟಿಕ್ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ, ಎಲ್ಲೂ ಏನೂ ಓಪನ್ ಇಲ್ಲ. ನಾನು ಹಾಗೂ ವೇಸ್ಟ್ ಬ್ಯಾಂಡ್ ಹಾಕೋಣ, ಇಲ್ಲಿ ಸ್ವಲ್ಪ ಸ್ಟ್ರೈಟ್ ಬಂದು ಈ ಬ್ಯಾಕಿಗೆ ಎಲಾಸ್ಟಿಕ್ ಹಾಕೋಣ ಅಂದ್ಕೊಂಡೆ. ಅವ್ರೇನು ಬೇಡ, ನಮ್ಗೆ ಪೂರ್ತಿ ಎಲಾಸ್ಟಿಕ್ ಹಾಕಿ ಅಂದಿದ್ರು ಅಂದ್ಬಿಟ್ಟು ಪೂರ್ತಿ ಎಲಾಸ್ಟಿಕ್ನ ಹಾಕಿದ್ದೀನಿ. ನೋಡಿ, ಈ ರೀತಿಯಾಗಿ ಬಂದಿದೆ.
ನೋಡಿ ಫ್ರೆಂಡ್ಸ್, ಇದು ಸ್ಯಾರಿಯಲ್ಲಿ ನಾನು ಸ್ಟಿಚ್ ಮಾಡಿರುವ ಡ್ರೆಸ್ಸು.
ಫ್ರಂಟು ವಿ ನೆಕ್ ಇಟ್ಟು ಇಲ್ಲಿ ಸ್ವಲ್ಪ ಡೀಪ್ ಜಾಸ್ತಿ ಅನ್ನೋ ಥರ ಸ್ವಲ್ಪ ಕವರ್ ಮಾಡಿ ಲೇಸ್ನ ಕೊಟ್ಟಿದ್ದೀನಿ. ಹಾಗೆ ಈಗ ಫ್ಯಾಷನಲ್ಲಿ ಇದೆಯಲ್ಲ ಈ ಥರ ರೋಸ್, ನೋಡಿ ಈ ಥರ ಶೋಲ್ಡರಿಗೆ ಈ ರೀತಿಯಾಗಿ ರೋಸ್ನ ಮಾಡಿದ್ದೀನಿ. ಬ್ಯಾಕು ಹೀಗೆ ಮಾಡಿ ಬಟನ್ ಇಟ್ಟಿದ್ದೀನಿ, ಯಾಕಂದರೆ ನೆಕ್ ಡೀಪ್ನ ಜಾಸ್ತಿ ತಗೊಂಡಿಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಇಲ್ಲಿ ಹುಕ್ ಬಟನ್ ಬರುತ್ತಲ್ಲ ಆ ರೀತಿಯಾಗಿ ಇಟ್ಟಿದ್ದೀನಿ. ಹಾಗೆ ಇದು ಸ್ಲೀವ್ಲೆಸ್ ಮಾಡಿದ್ದೀನಿ ಫ್ರೆಂಡ್ಸ್. ಸ್ಲೀವ್ಲೆಸ್ಸಲ್ಲಿ ರೋಸ್ ಅನ್ನೋದು ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ನೋಡಿ ಈ ರೀತಿಯಾಗಿ ಫುಲ್ ಒಳ್ಳೆ ರೋಸ್ ಥರನೇ ಕಾಣುತ್ತೆ ನಿಮಗೆ. ಇಲ್ಲಿ ವೇರ್ ಮಾಡಿದಾಗ ಹೀಗೆ ಶೋಲ್ಡರಲ್ಲಿ ನಿಮಗೆ ರೋಸ್ ಕಾಣುತ್ತೆ. ಈಗ ಫ್ರಂಟ್ ಅಂತಂದರೆ ಸಣ್ಣದಾಗಿ ಒಂದು ಲೇಸ್ನ ಇಟ್ಟಿದ್ದೀನಿ ನೋಡಿ, ಈ ರೀತಿಯಾಗಿ ಬಂದಿರುತ್ತೆ. ಇಲ್ಲಿ ವೇರ್ ಮಾಡಿದಾಗ ನಿಮಗೆ ಇಲ್ಲಿ ಶೋಲ್ಡರಲ್ಲಿ ಈ ರೀತಿಯಾಗಿ ಲೇಸ್ ಬರುತ್ತೆ. ಫುಲ್ ಗೌನ್ ಫ್ರೆಂಡ್ಸ್ ಇದು ನೋಡಿ, ಈ ರೀತಿಯಾಗಿ ಫುಲ್ ಅಂಬ್ರಲಾ ಥರ ಬರುತ್ತೆ, ನೀಟಾಗಿ ಕೂಡ ಕಾಣುತ್ತೆ. ಸೇಮ್ ಸ್ಯಾರಿಯಲ್ಲಿ ಒಂದು ಟಾಪ್ನ ಕೂಡ ಮಾಡಿದ್ದೀನಿ. ಸಿಂಪಲ್ ಟಾಪ್ ಅಂದರೆ ನಮ್ದು ಏನು ಕುರ್ತಿ ಬರುತ್ತಲ್ಲ ಆ ರೀತಿಯಾಗಿ ಒಂದು ಟಾಪ್ನ ಮಾಡಿದ್ದೀನಿ ನೋಡಿ ಈ ರೀತಿಯಾಗಿ. ಇದು ಕೂಡ ಸ್ಲೀವ್ಲೆಸ್ಸೇ ಮಾಡಿದ್ದೀನಿ. ಈ ರೀತಿಯಾಗಿ ರೌಂಡ್ ನೆಕ್ ಇಟ್ಟಿದ್ದೀನಿ, ಫ್ರಂಟ್ ಬ್ಯಾಕ್ ಎರಡು ರೌಂಡ್ ನೆಕ್ಕು, ಸ್ಲೀವ್ಲೆಸ್. ಹಾಗೆ ಮಾಮೂಲಿ ಸೈಡ್ ಸ್ಲಿಟ್ ಬರುತ್ತಲ್ಲ ನೋಡಿ, ಈ ರೀತಿಯಾಗಿ ಸೈಡ್ ಸ್ಲಿಟ್ ಈ ರೀತಿಯಾಗಿ ಇಲ್ಲಿ ಬಾರ್ಡರ್ ಬಂದಿದೆ, ಬಾರ್ಡರ್ನ ಇದಕ್ಕೆ ಯೂಸ್ ಮಾಡಿದ್ದೀನಿ. ಹಾಗೆ ಅದರಲ್ಲಿ ಬಾಟಮಲ್ಲಿ ಕೂಡ ಬಾರ್ಡರ್ನ ಯೂಸ್ ಮಾಡ್ಕೊಂಡಿದ್ದೀನಿ ನೋಡಿ ಈ ರೀತಿಯಾಗಿ. ಇದು ಕೂಡ ಸ್ಯಾರಿಯಲ್ಲಿ ಸ್ಟಿಚ್ ಮಾಡಿರೋದು. ಹಾಗೆ ಸಿಂಪಲ್ ಆಗಿ ಒಂದು ಲಕ್ಟನ್ ಇಟ್ಟಿದ್ದೀನಿ. ಇಲ್ಲಿ ಫ್ರಂಟು ಬ್ಯಾಕ್ ಯಾವುದೇ ರೀತಿ ಓಪನ್ನು ಜಿಪ್ಪು ಏನೂ ಇಟ್ಟಿಲ್ಲ, ಜಸ್ಟ್ ನೆಕ್ನ ಸ್ವಲ್ಪ ಬ್ರಾಡ್ ಮಾಡಿದ್ದೀನಿ. ಸೊ ಹಾಗಾಗಿ ಹಾಗೇನೆ ವೇರ್ ಮಾಡ್ಬೋದು. ಈ ರೀತಿಯಾಗಿ ಇಟ್ಟಿದ್ದೀನಿ. ಮತ್ತು ಸಿಂಪಲಾಗಿ ಲಕ್ಟನ್ನ ಇಟ್ಟಿದ್ದೀನಿ.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಮರಿದೇ ಲೈಕ್ ಕೊಡಿ. ಹಾಗೆಯೇ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮರಿದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.